ಎಲ್ಲರಿಗೂ ನಮಸ್ಕಾರ. ನಾನು ಈ ವಿಡಿಯೋದಲ್ಲಿ ಸಂಭ್ರಮ ಶನಿವಾರ ಕಾರ್ಯಕ್ರಮದ ಆಧುನಿಕ ತಂತ್ರಜ್ಞಾನ ಸಾಧನಗಳು ಮತ್ತು ಅಂತರ್ಜಾಲದ ಸುರಕ್ಷಿತ ಬಳಕೆ ಈ ವಿಚಾರಕ್ಕೆ ಸಂಬಂಧಿಸಿದ ಹಾಗೆ ನಾಲ್ಕು ಮತ್ತು ಐದನೇ ತರಗತಿಯ ವಿಷಯಗಳು, ಜಾಹೀರಾತಿನ ಬಗ್ಗೆ ಯಾವ ರೀತಿಯ ಎಚ್ಚರ ವಹಿಸಬೇಕು, ಯಾವ ಯಾವ ಸಂದರ್ಭಗಳಲ್ಲಿ ಟಿ ವಿ ನೋಡೋದು ಸೂಕ್ತ ಅಲ್ಲ, ಅಂತರ್ಜಾಲದ ದುರ್ಬಳಕೆಯಿಂದ ಆಗುವಂತಹ ಪರಿಣಾಮಗಳೇನು, ಮಾಧ್ಯಮದಲ್ಲಿ ನಾವು ನೋಡುವ ಮತ್ತು ಓದುವ ಎಲ್ಲ ಜಾಹೀರಾತುಗಳು ನಿಜ ಅಲ್ಲ ಯಾಕೆ, ಸಾಮಾಜಿಕ ಜಾಲತಾಣದಲ್ಲಿ ಬರುವ ಹೆಚ್ಚಿನ ಮಾಹಿತಿಗಳು ಸತ್ಯ ಆಗಿರೋದಿಲ್ಲ, ಈ ವಿಚಾರಗಳನ್ನೆಲ್ಲ ತಿಳ್ಕೋಬೇಕಾಗಿದೆ. ಇದು ಕೇವಲ ನಾಲ್ಕು ಮತ್ತು ಐದನೇ ತರಗತಿಗೆ ಮಾತ್ರ ಅಲ್ಲ, ಆರರಿಂದ ಎಂಟನೇ ತರಗತಿಯ ವಿದ್ಯಾರ್ಥಿಗಳಿಗೂ ಇದು ಬಹಳ ಉಪಯುಕ್ತವಾದಂತಹ ಒಂದು ಮಾಹಿತಿಯಾಗಿದೆ. ಹಾಗಾಗಿ ಇದನ್ನು ಆರರಿಂದ ಎಂಟನೇ ತರಗತಿಯ ವಿದ್ಯಾರ್ಥಿಗಳು ಕೂಡ ತಿಳ್ಕೊಂಡ್ರೆ ತುಂಬ ಒಳ್ಳೆಯದಾಗತ್ತೆ. ಹಾಗಾಗಿ ಈ ವಿಡಿಯೋವನ್ನು ನೋಡಿ ಅದನ್ನು ತಿಳ್ಕೊತೀರಾ ಅಂತ ಹೇಳಿ ನಾನು ಭಾವಿಸ್ತೇನೆ. ಇದರ ಉದ್ದೇಶ ಮಕ್ಕಳಲ್ಲಿ ತಂತ್ರಜ್ಞಾನದ ಬಳಕೆಯ ಉಪಯೋಗಗಳು ಮತ್ತು ಅದರಿಂದಾಗುವ ದುಷ್ಪರಿಣಾಮಗಳನ್ನು ಅರ್ಥೈಸೋದು. ತಂತ್ರಜ್ಞಾನ ಸಕ್ರಿಯಗೊಳಿಸಿದ ವೇದಿಕೆಗಳನ್ನು ಜವಾಬ್ದಾರಿಯುತವಾಗಿ ಬಳಕೆ ಮಾಡುವ ಅಗತ್ಯವನ್ನು ಅರ್ಥ ಮಾಡಿಕೊಳ್ಳುವ ಹಾಗೆ ಮಾಡೋದು. ಮೊದಲನೆಯ ಹಂತ ಅರಿವು. ಇಲ್ಲಿ ಆರು ವಿಚಾರಗಳನ್ನು ಕೊಟ್ಟಿದೆ. ನೋಡಿದ್ದು ಸುಳ್ಳಾಗಬಹುದು, ಕೇಳಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವೂ ತಿಳಿಯುವುದು. ಮೊಬೈಲ್ ಬಳಕೆ. ವಿದ್ಯಾರ್ಥಿಗಳು ಮೊಬೈಲನ್ನು ಹೆಚ್ಚಿನ ಸಮಯ ಬಳಸಬಾರದು ಏಕೆ? ಕಲಿಯಲು ಟಿವಿ ನೋಡಬೇಕೇ ಹೊರತು ಕೇವಲ ಮನರಂಜನೆಗಾಗಿ ಅಲ್ಲ. ಸಾಮಾಜಿಕ ಜಾಲತಾಣಗಳಲ್ಲಿ ಬರುವ ಹೆಚ್ಚಿನ ಮಾಹಿತಿಗಳು ಸತ್ಯವಾಗಿರುವುದಿಲ್ಲ. ಸಾಮಾಜಿಕ ಜಾಲತಾಣ ಮತ್ತು ಇಂಟರ್ನೆಟ್ ಬಹಳ ಜಾಗರೂಕತೆಯಿಂದ ಬಳಕೆ ಮಾಡಬೇಕು. ಎಲೆಕ್ಟ್ರಾನಿಕ್ಸ್ ಪರದೆಯ ಅತಿಯಾದ ವೀಕ್ಷಣೆ ಕಣ್ಣಿಗೆ ಹಾನಿ ಉಂಟು ಮಾಡುತ್ತದೆ. ಮಾಧ್ಯಮದಲ್ಲಿ ನಾವು ನೋಡುವ ಮತ್ತು ಓದುವ ಎಲ್ಲ ಜಾಹೀರಾತುಗಳು ನಿಜ ಅಲ್ಲ ಏಕೆ? ಈ ವಿಚಾರಗಳನ್ನು ಕುರಿತು ನಾವು ಇಲ್ಲಿ ಚರ್ಚೆ ಮಾಡಬೇಕಾಗಿದೆ. ಮೊದಲನೆಯ ವಿಚಾರ, ವಿದ್ಯಾರ್ಥಿಗಳು ಮೊಬೈಲನ್ನು ಹೆಚ್ಚಿನ ಸಮಯ ಬಳಸಬಾರದು ಏಕೆ? ಮಾದರಿಯನ್ನು ಗಮನಿಸ್ಕೊಳ್ಳಿ. ಶೈಕ್ಷಣಿಕ ಕಾರ್ಯಕ್ಷಮತೆ ಕುಸಿತ ಆಗುತ್ತೆ. ಅಂದರೆ ಮೊಬೈಲ್ ಫೋನುಗಳ ಅತಿಯಾದ ಬಳಕೆಯು ವಿದ್ಯಾರ್ಥಿಗಳಲ್ಲಿ ಏಕಾಗ್ರತೆಯನ್ನು ಕಡಿಮೆ ಮಾಡುತ್ತೆ ಮತ್ತು ಅಧ್ಯಯನದಲ್ಲಿ ಅವರು ಹಿಂದುಳಿಯುವ ಹಾಗೆ ಮಾಡುತ್ತೆ. ಇದು ಕಲಿಕೆಯ ಮೇಲೆ ದುಷ್ಪರಿಣಾಮ ಬೀರಿ ಶೈಕ್ಷಣಿಕ ಕಾರ್ಯಕ್ಷಮತೆಯನ್ನು ಕಡಿಮೆ ಮಾಡುತ್ತೆ. ಮತ್ತೊಂದು ಅಂಶ ಯಾವುದು? ಕಳಪೆ ದೃಷ್ಟಿ. ಮೊಬೈಲ್ ಫೋನ್ ಪರದೆಯ ನೀಲಿ ಬೆಳಕು ಮತ್ತು ಸಣ್ಣ ಅಕ್ಷರಗಳನ್ನು ಓದೋದ್ರಿಂದ ಕಣ್ಣಿನ ಒತ್ತಡ, ಒಣ ಕಣ್ಣುಗಳು ಮತ್ತು ಮಸುಕಾದ ದೃಷ್ಟಿಗೆ ಕಾರಣ ಆಗಬಹುದು. ದೀರ್ಘಕಾಲದವರೆಗೆ ಮೊಬೈಲ್ ಫೋನ್ಗಳನ್ನು ಬಳಸೋದು ಕಣ್ಣಿನ ಆರೋಗ್ಯದ ಮೇಲೆ ಗಂಭೀರವಾದಂತಹ ಒಂದು ಪರಿಣಾಮವನ್ನು ಬೀರುತ್ತೆ.
ಮೂರನೇ ಅಂಶ, ನಿದ್ರಾಭಂಗ. ಮೊಬೈಲ್ ಫೋನ್ಗಳಿಂದ ಬರುವಂತಹ ನೀಲಿ ಬೆಳಕು ನಿದ್ರೆಯನ್ನು ನಿಯಂತ್ರಿಸುವಂತಹ ಹಾರ್ಮೋನ್ ಆದಂತಹ ಮೆಲಟೋನಿನ್ ಉತ್ಪಾದನೆಗೆ ಅಡ್ಡಿಪಡಿಸುತ್ತೆ. ಇದು ನಿದ್ರಾಹೀನತೆಗೆ ಕಾರಣ ಆಗಬಹುದು. ಇದರಿಂದಾಗಿ ವಿದ್ಯಾರ್ಥಿಗಳು ಹಗಲಿನಲ್ಲಿ ಆಯಾಸ ಮತ್ತು ಏಕಾಗ್ರತೆಯ ಕೊರತೆಯನ್ನು ಅನುಭವಿಸಬೇಕಾಗತ್ತೆ. ನಾಲ್ಕನೇ ಅಂಶ, ಮಾನಸಿಕ ಆರೋಗ್ಯ ಸಮಸ್ಯೆಗಳು. ಸಾಮಾಜಿಕ ಮಾಧ್ಯಮಗಳ ಅತಿಯಾದ ಬಳಕೆ ಆತಂಕ, ಖಿನ್ನತೆ ಮತ್ತು ಏಕಾಂತದ ಭಾವನೆಗಳಿಗೆ ಕಾರಣ ಆಗಬಹುದು. ಮೊಬೈಲ್ ಫೋನ್ಗಳು ಇತರ ವಿದ್ಯಾರ್ಥಿಗಳೊಂದಿಗೆ ಮುಖಾಮುಖಿ ಸಂವಹನವನ್ನು ಕಡಿಮೆ ಮಾಡ್ಕೋತೆ. ಇದು ಸಾಮಾಜಿಕ ಕೌಶಲ್ಯಗಳ ಮೇಲೆ ಪರಿಣಾಮವನ್ನು ಬೀರುತ್ತೆ. ಇನ್ನು ಐದನೆಯ ವಿಚಾರಕ್ಕೆ ಬರೋಣ, ಜಡ ಜೀವನ ಶೈಲಿ. ನಾವು ಮೊಬೈಲ್ ಫೋನ್ಗಳಲ್ಲಿ ಹೆಚ್ಚು ಸಮಯ ಕಳೆಯೋದ್ರಿಂದ ದೈಹಿಕ ಚಟುವಟಿಕೆ ಕಡಿಮೆ ಆಗುತ್ತೆ ಮತ್ತು ಜಡ ಜೀವನ ಶೈಲಿಗೆ ಕಾರಣ ಆಗುತ್ತೆ. ಇದು ಬೊಜ್ಜು ಮತ್ತು ಇತರ ಆರೋಗ್ಯ ಸಮಸ್ಯೆಗಳಿಗೂ ಕೂಡ ಕಾರಣ ಆಗಬಹುದು. ಆರನೇ ಅಂಶ, ಸೈಬರ್ ಬೆದರಿಕೆ. ಮೊಬೈಲ್ ಫೋನ್ಗಳು ವಿದ್ಯಾರ್ಥಿಗಳನ್ನು ಸೈಬರ್ ಬೆದರಿಕೆ ಮತ್ತು ಆನ್ಲೈನ್ ಅಪರಾಧಗಳಿಗೆ ಗುರಿ ಮಾಡಬಹುದು. ವಿದ್ಯಾರ್ಥಿಗಳಿಗೆ ಸೂಕ್ತವಲ್ಲದ ವಿಷಯಗಳಿಗೆ ಒಡ್ಡಿಕೊಳ್ಳುವಂತಹ ಅಪಾಯ ಇದೆ. ಆದ್ದರಿಂದ ವಿದ್ಯಾರ್ಥಿಗಳು ಮೊಬೈಲ್ ಫೋನ್ಗಳನ್ನು ಮಿತವಾಗಿ ಬಳಸಬೇಕು ಮತ್ತು ಅವರ ದೈಹಿಕ, ಮಾನಸಿಕ ಮತ್ತು ಶೈಕ್ಷಣಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳಿಕ್ಕೆ ಇತರ ಚಟುವಟಿಕೆಗಳಲ್ಲಿ ಅವರು ತೊಡ್ಕೋಬೇಕಾಗುತ್ತೆ. ಮತ್ತೊಂದು ವಿಚಾರ ಇಲ್ಲಿ ಇದೆ, ಕಲಿಯಲು ಟಿ ವಿ ನೋಡಬೇಕೇ ಹೊರತು ಕೇವಲ ಮನರಂಜನೆಗಾಗಿ ಅಲ್ಲ. ಇದು ಎಷ್ಟು ಸತ್ಯವಾದಂತಹ ಮಾತು. ಯಾಕೆ ಅಂದರೆ ಅಲ್ಲಿ ಹಲವಾರು ಉಪಯುಕ್ತವಾದಂತಹ ಕಲಿಬೇಕಾದಂತಹ ಮಾಹಿತಿಗಳು ಇವೆ. ಮಾದರಿಯನ್ನು ಗಮನಿಸ್ಕೊಳ್ಳಿ. ಶೈಕ್ಷಣಿಕ ಕಾರ್ಯಕ್ರಮಗಳು, ನೈಸರ್ಗಿಕ ವಿಜ್ಞಾನ, ಭೌಗೋಳಿಕ ವಿಷಯಗಳು, ಇತಿಹಾಸ ಇತ್ಯಾದಿ ವಿಷಯಗಳನ್ನು ಟಿ ವಿ ಕಾರ್ಯಕ್ರಮಗಳ ಮೂಲಕ ನಾವು ಸುಲಭವಾಗಿ ಕಲಿಬಹುದು. ಭಾಷಾ ಕೌಶಲದ ಅಭಿವೃದ್ಧಿ, ವಿಭಿನ್ನ ಭಾಷೆಗಳ ಕಾರ್ಯಕ್ರಮಗಳನ್ನು ನೋಡಿ ಭಾಷಾ ಜ್ಞಾನವನ್ನು ಹೆಚ್ಚಿಸ್ಕೋಬಹುದು. ಉದಾಹರಣೆಗೆ ಇಂಗ್ಲೀಷು, ಹಿಂದಿ ಇತ್ಯಾದಿ. ಚಿಂತನೆ ಮತ್ತು ವಿಶ್ಲೇಷಣಾ ಶಕ್ತಿ. ಟಿ ವಿಯಲ್ಲಿ ಪ್ರಸಾರವಾಗುವಂತಹ ಸಾಕ್ಷ್ಯಚಿತ್ರಗಳು, ಸಂವಾದಗಳು ಮತ್ತು ವಿಚಾರ ಮಂಥನ ಕಾರ್ಯಕ್ರಮಗಳು ಮಕ್ಕಳಿಗೆ ಹಾಗೂ ದೊಡ್ಡವರಿಗೆ ವಿಚಾರಶಕ್ತಿ ಮತ್ತು ವಿವೇಕದ ಬೆಳವಣಿಗೆಗೆ ಸಹಾಯ ಮಾಡುತ್ತೆ. ಸಾಂಸ್ಕೃತಿಕ ಅರಿವು, ವಿವಿಧ ಸಂಸ್ಕೃತಿಗಳು, ರಿವಾಜುಗಳು, ರಿವಾಜುಗಳು ಅಂದರೆ ಸಂಪ್ರದಾಯಗಳು, ಜನ ಜೀವನದ ಬಗ್ಗೆ ತಿಳ್ಕೊಳ್ಳಿಕ್ಕೆ ಟಿ ವಿ ಒಂದು ಉತ್ತಮ ಮಾಧ್ಯಮ ಆಗುತ್ತೆ. ಹಾಗಾಗಿ ನಾವು ಟಿ ವಿ ಕೇವಲ ಮನೋರಂಜನೆಗಾಗಿ ಮಾತ್ರ ಅಲ್ಲ, ಕಲಿಕೆಗೆ ಸಹಾಯಕವಾಗಬಲ್ಲಂತಹ ಒಂದು ಸಾಧನ ಅಂತ ನಾವು ಹೇಳಬಹುದು.
ಹಾಗೆಯೇ ಕಲೀಲಿಕ್ಕೆ ಮಾತ್ರ ಟಿ ವಿ ನೋಡಬೇಕು, ಮನೋರಂಜನೆಗಾಗಿ ಅಲ್ಲ ಅನ್ನುವಂತಹ ಅಂಶವನ್ನು ಗಮನಿಸ್ಕೊಳ್ಳಿ. ಆದರೆ ಟಿ ವಿ ನೋಡಲಿಕ್ಕೆ ಸಮಯವನ್ನು ನಿಗದಿ ಮಾಡ್ಕೋಬೇಕು. ಅನುಚಿತ ಅಥವಾ ಅಪ್ರಯೋಜಕ ವಿಷಯಗಳ ಕಡೆಗೆ ಎಚ್ಚರ ಇರಬೇಕು. ಮನೋರಂಜನೆಗೂ ಕೂಡ ಸ್ವಲ್ಪ ಅವಕಾಶವನ್ನು ನೀಡಬೇಕು. ಇಲ್ಲಿ ಇರುವಂತಹ ವಿಚಾರವನ್ನು ಗಮನಿಸ್ಕೊಳ್ಳಿ. ಸಾಮಾಜಿಕ ಜಾಲತಾಣದಲ್ಲಿ ಬರುವ ಹೆಚ್ಚಿನ ಮಾಹಿತಿಗಳು ಸತ್ಯವಾಗಿರುವುದಿಲ್ಲ. ಹೌದು, ಸಾಮಾಜಿಕ ಜಾಲತಾಣಗಳಾದಂತಹ ಫೇಸ್ಬುಕ್ಕು, ಟ್ವಿಟರು, ಇನ್ಸ್ಟಾಗ್ರಾಮು, ವಾಟ್ಸಪ್ಪು ಇತ್ಯಾದಿಗಳಲ್ಲಿ ಹರಡಲಾಗುವಂತಹ ಮಾಹಿತಿಗಳಲ್ಲಿ ಅನೇಕವು ಸತ್ಯ ಅಲ್ಲ. ಈ ರೀತಿಯ ತಪ್ಪು ಮಾಹಿತಿಯು ಜನರಿಗೆ ಏನು ಮಾಡುತ್ತೆ? ಗೊಂದಲಕ್ಕೆ ಕಾರಣ ಆಗುತ್ತೆ, ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಹಾಗೆ ಮಾಡುತ್ತೆ. ಹಾಗಾಗಿ ನಾವು ಅದ್ರ ಬಗ್ಗೆ ಎಚ್ಚರಿಕೆಯನ್ನು ವಹಿಸಬೇಕು. ಹಾಗಾದರೆ ಯಾವ್ಯಾವ ವಿಚಾರಗಳು ಸತ್ಯವಾಗಿರೋದಿಲ್ಲ? ಮಾದರಿಯನ್ನು ಗಮನಿಸ್ಕೊಳ್ಳಿ. ಚಿಕಿತ್ಸೆ ಮತ್ತು ಆರೋಗ್ಯಕರ ಮಾಹಿತಿಗಳು. ನಿಂಬೆ ರಸ ಕುಡಿದ್ರೆ ಕೊರೋನಾ ವೈರಸ್ ನಾಶ ಆಗುತ್ತೆ ಅಂತ ಹೇಳಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಪ್ರಚಾರವಾದಂತಹ ಒಂದು ಸಂದೇಶ. ಆದರೆ ಇದು ವೈದ್ಯಕೀಯವಾಗಿ ಸಾಬೀತಾಗಿಲ್ಲ. ವಿಶ್ವ ಆರೋಗ್ಯ ಸಂಸ್ಥೆ ಈ ವಿಷಯವನ್ನು ತಳ್ಳಿ ಹಾಕಿತ್ತು. ಪ್ರಸಿದ್ಧ ವ್ಯಕ್ತಿಗಳ ಮರಣ ಸುದ್ದಿ. ಉದಾಹರಣೆಗೆ ಬಾಲಿವುಡ್ ನಟ ಅಮಿತಾಬ್ ಬಚ್ಚನ್ ಅವರು ಸತ್ತು ಹೋಗಿದ್ದಾರೆ ಎಂಬ ಸುದ್ದಿ ವೈರಲ್ ಆಗಿತ್ತು. ಇದು ನಕಲಿ ಸುದ್ದಿ. ಅವರು ಬದುಕೇ ಇದ್ದರು, ಆದರೂ ಕೂಡ ಹಲವರು ಅದನ್ನು ನಂಬಿ ಶೋಕವನ್ನು ಕೂಡ ವ್ಯಕ್ತಪಡಿಸಿದರು. ಸಾಮಾಜಿಕ ಕಲಹ ಉಂಟು ಮಾಡುವಂತಹ ಸುಳ್ಳು ಸುದ್ದಿಗಳು. ಒಬ್ಬ ಧರ್ಮದ ವ್ಯಕ್ತಿ ಇನ್ನೊಬ್ಬ ಧರ್ಮದ ವ್ಯಕ್ತಿಯನ್ನು ಹಿಂಸೆಗೊಳಿಸಿದ್ರು ಅನ್ನುವಂತಹ ನಕಲಿ ವಿಡಿಯೋ ಅಥವಾ ಫೋಟೋ ಹಾಕೋದು. ಅವು ಹಳೆ ವಿಡಿಯೋಗಳು ಕೂಡ ಆಗಿರುತ್ತೆ, ಅದನ್ನ ಹೊಸದಾಗಿ ಹಂಚಿರ್ತಾರೆ. ದುರುದ್ದೇಶದ ಎಡಿಟ್ ಮಾಡಿದಂತಹ ವಿಡಿಯೋಗಳು. ತಂತ್ರಜ್ಞಾನವನ್ನು ಬಳಸಿ ಯಾವುದೇ ತಪ್ಪು ಮಾಡದಂತಹ ವ್ಯಕ್ತಿಗಳ ಬಗ್ಗೆ ಜಿದ್ದಿನಿಂದ ಎಡಿಟ್ ಮಾಡಿ ವಿಡಿಯೋಗಳನ್ನು ಹಾಕ್ತಾರೆ. ಹಾಗಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಬರುವಂತಹ ಪ್ರತಿಯೊಂದು ಮಾಹಿತಿಯನ್ನು ನಂಬೋದಕ್ಕಿಂತ ಮೊದಲು ಅದನ್ನ ಪರಿಶೀಲನೆ ಮಾಡೋದು ಅಗತ್ಯ. ಸುಳ್ಳು ಸುದ್ದಿಗಳು ಜನರ ಭಾವನೆಗಳಿಗೆ, ಸಮಾಜದ ಸಾಮರಸ್ಯಕ್ಕೆ ಮತ್ತು ಕೆಲವೊಮ್ಮೆ ಜೀವಕ್ಕೆ ಕೂಡ ಅಪಾಯ ಆಗಬಹುದು. ಇಲ್ಲಿರುವಂತಹ ವಿಚಾರವನ್ನು ಗಮನಿಸ್ಕೊಳ್ಳಿ. ಸಾಮಾಜಿಕ ಜಾಲತಾಣ ಮತ್ತು ಇಂಟರ್ನೆಟ್ಗಳನ್ನು ಬಹಳ ಜಾಗರೂಕತೆಯಿಂದ ಬಳಕೆ ಮಾಡಬೇಕು. ಯಾಕೆ? ಗುಪ್ತತೆಯ ರಕ್ಷಣೆ ಅಂದರೆ ನಾವು ಶೇರ್ ಮಾಡುತ್ತಿರುವಂತಹ ವೈಯಕ್ತಿಕ ಮಾಹಿತಿ, ಅಂದರೆ ಫೋಟೋಗಳಾಗ್ಬೋದು, ಸ್ಥಳದ ಮಾಹಿತಿ ಆಗ್ಬೋದು, ಕುಟುಂಬದ ವಿವರಗಳಾಗ್ಬೋದು, ಇತರರಿಂದ ದುರುಪಯೋಗ ಆಗಬಹುದು. ಸೈಬರ್ ಅಪರಾಧಗಳ ಅಪಾಯ. ಹ್ಯಾಕಿಂಗ್, ಫಿಶಿಂಗ್, ಸೈಬರ್ ಬುಲಿಯಿಂಗ್, ಜಾಲತಾಣ ಮೋಸಗಳು ಇತ್ಯಾದಿ ಅಪಾಯಗಳು ಇಂಟರ್ನೆಟ್ನಲ್ಲಿ ಹೆಚ್ಚಿವೆ.
ಮೂರನೇ ಪಾಯಿಂಟ್, ತಪ್ಪು ಮಾಹಿತಿ ಹರಡುವಿಕೆ. ಸಾಮಾಜಿಕ ಜಾಲತಾಣಗಳಲ್ಲಿ ಸುಳ್ಳು ಸುದ್ದಿ, ಅಪಪ್ರಚಾರಗಳು ಮತ್ತು ನಂಬಲಾಗದ ಮಾಹಿತಿ ಸುಲಭವಾಗಿ ಹರಡುತ್ತೆ. ಈ ಬಗ್ಗೆ ನಾವು ಎಚ್ಚರಿಕೆಯಿಂದ ಇರಬೇಕು. ನಾಲ್ಕನೇ ಅಂಶ, ನಮ್ಮನ್ನು ಅದರಲ್ಲಿ ತೊಡಗಿಸಿಕೊಳ್ಳೋದು. ಇದರಿಂದ ಹೆಚ್ಚು ಸಮಯ ಸಾಮಾಜಿಕ ಜಾಲತಾಣಗಳಲ್ಲಿ ಕಳೆಯೋದ್ರಿಂದ ಸಮಯ ವ್ಯರ್ಥ ಆಗುತ್ತೆ. ಒತ್ತಡ, ನಿದ್ರಾಹೀನತೆ, ಆತ್ಮವಿಶ್ವಾಸದ ಕೊರತೆ ಇತ್ಯಾದಿ ಸಮಸ್ಯೆಗಳು ಕೂಡ ಉಂಟಾಗಬಹುದು. ಐದನೇ ಅಂಶ, ಆನ್ಲೈನ್ ಬುದ್ಧಿವಂತಿಕೆ. ನಾವು ಇಂಟರ್ನೆಟ್ಟಲ್ಲಿ ಮಾಡುತ್ತಿರುವಂತಹ ಪ್ರತಿಯೊಂದು ಕ್ರಿಯೆಯು ಕೆಲವು ರೂಪದಲ್ಲಿ ರೆಕಾರ್ಡ್ ಆಗುತ್ತೆ. ಇದು ನಮ್ಮ ಭವಿಷ್ಯದ ಕೆಲಸ ಅಥವಾ ವ್ಯಕ್ತಿತ್ವದ ಮೇಲೆ ಪರಿಣಾಮ ಬೀರುವಂತಹ ಸಾಧ್ಯತೆ ಇದೆ. ಆರನೇ ಅಂಶ, ಸಾಮಾಜಿಕ ಹಾನಿ. ಇಲ್ಲಿಯ ಮೆಸೇಜ್ಗಳು, ಪೋಸ್ಟ್ಗಳು ಮತ್ತು ಕಮೆಂಟ್ಸ್ಗಳು ಇತರರ ಭಾವನೆಗಳಿಗೆ ಹಾನಿ ಉಂಟು ಮಾಡಬಹುದು. ಈ ಕಾರಣಕ್ಕಾಗಿ ಯಾವುದು ಶೇರ್ ಮಾಡಬೇಕು ಎಂಬ ಬಗ್ಗೆ ಎಚ್ಚರಿಕೆ ಇರಬೇಕು. ಅಂತಿಮವಾಗಿ ನಾವು ಇದರಿಂದ ಏನು ತಿಳ್ಕೋಬಹುದು? ಸಾಮಾಜಿಕ ಜಾಲತಾಣ ಮತ್ತು ಇಂಟರ್ನೆಟ್ಗಳನ್ನು ನಮ್ಮ ಜೀವನದ ಅವಿಭಾಜ್ಯ ಅಂಗಗಳಾಗಿ ನಾವು ಮಾಡ್ಕೊಂಡ್ಬಿಟ್ಟಿದ್ದೀವಿ. ಆದರೆ ಅವುಗಳನ್ನು ಜವಾಬ್ದಾರಿಯಿಂದ ಮತ್ತು ಜಾಗರೂಕತೆಯಿಂದ ಬಳಸಿದಾಗ ಮಾತ್ರ ಅವು ಉಪಯೋಗ ಆಗುತ್ತೆ. ಇಲ್ಲವಾದರೆ ಅವು ನಮ್ಮ ಜೀವನಕ್ಕೆ ನಷ್ಟವನ್ನೇ ತರ್ತವೆ. ಇಲ್ಲಿ ಇರುವಂತಹ ವಿಷಯವನ್ನು ಗಮನಿಸಿ. ಎಲೆಕ್ಟ್ರಾನಿಕ್ಸ್ ಪರದೆಯ ಅತಿಯಾದ ವೀಕ್ಷಣೆ ಕಣ್ಣಿಗೆ ಹಾನಿ ಉಂಟು ಮಾಡುತ್ತದೆ, ಹೌದೋ ಅಲ್ವೋ, ಹೇಗೆ ಅನ್ನುವಂಥ ಅಂಶವನ್ನು ಇಲ್ಲಿ ಗಮನಿಸ್ಕೊಳ್ಳಿ. ಒಂದನೇ ಅಂಶ, ಕಣ್ಣು ಮೂಡಿಕೆಯ ತೊಂದರೆ ಅಂದರೆ I strain. ದೀರ್ಘಕಾಲ ಪರದೆಗಳತ್ತ ನಿರಂತರವಾಗಿ ನೋಡೋದ್ರಿಂದ ಕಣ್ಣುಗಳು ಒತ್ತಡಕ್ಕೆ ಒಳಗಾಗ್ತವೆ. ಇದರಿಂದ ಕಣ್ಣಿನಲ್ಲಿ ಒತ್ತಡ, ಸುಸ್ತು, ಉರಿ, ಒಣತನ ಕಾಣಿಸ್ಕೊಳ್ಳುತ್ತೆ. ಕಣ್ಣಿನ ಒಣತನ ಅಂದರೆ ಡ್ರೈ ಐಸ್. ಪರದೆಗಳತ್ತ ಗಮನ ಹರಿಸಿ ನೋಡಿದಾಗ ಕಣ್ಣುಗಳು ಕಡಿಮೆ ಮಿಟುಕಿಸ್ತವೆ. ಇದರ ಪರಿಣಾಮವಾಗಿ ಕಣ್ಣಿನಲ್ಲಿ ತೇವಾಂಶ ಕಡಿಮೆ ಆಗುತ್ತೆ. ಮೂರನೇ ಅಂಶ, ನಿದ್ರೆ ಸಮಸ್ಯೆಗಳು, ಸ್ಲೀಪ್ ಪ್ರಾಬ್ಲಮ್ಸ್. ಪರದೆಗಳಿಂದ ಬರುತ್ತಿರುವ ನೀಲಿ ಬೆಳಕು ಮೆಲಟೋನಿನ್ ಹೆಸರಿನ ನಿದ್ರೆಗೆ ಸಹಾಯವಾಗುವಂತಹ ಹಾರ್ಮೋನನ್ನು ತಡೆಯುತ್ತೆ. ಇದರ ಪರಿಣಾಮವಾಗಿ ನಿದ್ರೆ ವಿಳಂಬ ಅಥವಾ ನಿದ್ರಾಹೀನತೆ ಉಂಟಾಗಬಹುದು. ನಾಲ್ಕನೇ ಅಂಶ, ದೃಷ್ಟಿಧಾರೆಯ ತೊಂದರೆ, ಬ್ಲರ್ಡ್ ವಿಷನ್. ಸತತವಾಗಿ ಪರದೆ ನೋಡಿದ ನಂತರ ದೃಷ್ಟಿ ತೀಕ್ಷ್ಣತೆ ತಗ್ಗುವ ಸಾಧ್ಯತೆ ಇದೆ. ಐದನೇ ಅಂಶ, ತಲೆಯ ನೋವು ಮತ್ತು ಮೆದುಳಿನ ಒತ್ತಡ. ಹೆಚ್ಚು ಕಾಲ ಪರದೆಯತ್ತ ಗಮನ ಹರಿಸೋದು, ತೀವ್ರ ಬೆಳಕು ಅಥವಾ ಫಿಕ್ಕರ್ನಿಂದ ತಲೆನೋವು ಉಂಟಾಗಬಹುದು.
ಇಷ್ಟೆಲ್ಲ ತೊಂದರೆ ಆಗತ್ತೆ ಅಂತ ಹೇಳಿ ನಾವು ಎಲೆಕ್ಟ್ರಾನಿಕ್ ಉಪಕರಣ ಬಳಸದೇ ಇರಲಿಕ್ಕೆ ಸಾಧ್ಯ ಇಲ್ಲ. ನಾವು ಅದಕ್ಕೆ ಪರಿಹಾರಗಳನ್ನು ಕಂಡುಹಿಡ್ಕೋಬೇಕಾಗತ್ತೆ. ಹೇಗೆ ಪರಿಹಾರವನ್ನು ಕಂಡುಹಿಡ್ಕೊಳ್ಳೋದು? ಇಪ್ಪತ್ತು ಇಪ್ಪತ್ತು ಇಪ್ಪತ್ತರ ನಿಯಮ. ಅಂದರೆ ಪ್ರತಿ ಇಪ್ಪತ್ತು ನಿಮಿಷಕ್ಕೊಮ್ಮೆ ಇಪ್ಪತ್ತು ಅಡಿ ದೂರದಲ್ಲಿರುವ ವಸ್ತುವನ್ನು ಇಪ್ಪತ್ತು ಸೆಕೆಂಡುಗಳ ಕಾಲ ನೋಡಬೇಕಂತೆ. ಹಾಗೆ ಪರದೆ ತೆಳುವಾಗಿರಲಿ, ಬೆಳಕು ಕಡಿಮೆ ಮಾಡಿ ಅಥವಾ ನೈಟ್ ಮೋಡ್ ಬಳಸೋದು, ಬ್ಲೂ ಲೈಟ್ ಫಿಲ್ಟರ್ ಉಪಯೋಗಿಸ್ಬೇಕು, ನಿಯಮಿತವಾದ ವಿಶ್ರಾಂತಿಯನ್ನು ತೆಗೆದುಕೋಬೇಕು, ಕಣ್ಣುಗಳಿಗೆ ತೇವಾಂಶ ನೀಡುವಂತಹ ಡ್ರಾಪ್ಸನ್ನು ಬಳಸಬೇಕು. ಇದು ವೈಜ್ಞಾನಿಕವಾಗಿ ಒಪ್ಪಿಗೆಯಾದಂತಹ ವಿಷಯ ಆಗಿದೆ. ಮಕ್ಕಳಿಗಾಗ್ಬೋದು, ಹಿರಿಯರಿಗಾಗ್ಬೋದು, ಇದರ ಬಗ್ಗೆ ಎಚ್ಚರಿಕೆಯ ಅಗತ್ಯ ಇದೆ. ಇಲ್ಲಿ ಇರುವಂತಹ ವಿಷಯವನ್ನು ಗಮನಿಸಿ. ಮಾಧ್ಯಮದಲ್ಲಿ ನಾವು ನೋಡುವ ಮತ್ತು ಓದುವ ಜಾಹೀರಾತುಗಳು ನಿಜವಲ್ಲ. ಏಕೆ? ಒಂದನೇ ಅಂಶವನ್ನು ಗಮನಿಸಿ, ಲಾಭದ ಉದ್ದೇಶ. ಜಾಹೀರಾತುಗಳ ಮುಖ್ಯ ಉದ್ದೇಶ ಉತ್ಪನ್ನ ಅಥವಾ ಸೇವೆಯ ಮಾರಾಟವನ್ನು ಹೆಚ್ಚಿಸೋದಾಗಿದೆ. ಈ ಕಾರಣದಿಂದಾಗಿ ಕಂಪನಿಗಳು ತಮ್ಮ ಉತ್ಪನ್ನವನ್ನು ಅತ್ಯುತ್ತಮ ಎಂದು ತೋರಿಸಲಿಕ್ಕೆ ಅತಿಶಯೋಕ್ತಿಯನ್ನು ಉಪಯೋಗಿಸ್ತವೆ. ಎರಡನೇ ಅಂಶ, ತಾತ್ಕಾಲಿಕ ಮತ್ತು ಭ್ರಮೆ ಉಂಟು ಮಾಡುವ ಮಾಹಿತಿ. ಕೆಲವು ಜಾಹೀರಾತುಗಳು ಉತ್ಪನ್ನದ ಪರಿಣಾಮಗಳನ್ನು ಹೆಚ್ಚಿಗೆಯಾಗಿ ತೋರಿಸ್ತವೆ. ಉದಾಹರಣೆ, ಬ್ಯೂಟಿ ಕ್ರೀಮ್ ತಕ್ಷಣವೇ ಚರ್ಮವನ್ನು ಬಿಳಿ ಮಾಡುತ್ತೆ ಅನ್ನುವಂತಹ ಅಂಶ. ಇವುಗಳು ಸತ್ವವಿಲ್ಲದಂತಹ ಒಂದು ಭರವಸೆಯನ್ನು ಕೊಡ್ತವೆ. ಮೂರನೇ ಪಾಯಿಂಟು, ಪ್ರಸಿದ್ಧ ವ್ಯಕ್ತಿಗಳ ಬಳಕೆ. ಸೆಲೆಬ್ರಿಟಿಗಳ ಮುಖಾಂತರ ಜಾಹೀರಾತು ಮಾಡುವ ಮೂಲಕ ಜನರಲ್ಲಿ ವಿಶ್ವಾಸ ಉಂಟು ಮಾಡಲು ಯತ್ನಿಸ್ತಾರೆ. ಆದರೆ ಆ ವ್ಯಕ್ತಿಗಳು ವಾಸ್ತವದಲ್ಲಿ ಆ ಉತ್ಪನ್ನವನ್ನು ನಿಜವಾಗಿಯೂ ಬಳಸ್ತಾರೋ ಅಥವಾ ಇಲ್ವೋ ಅನ್ನುವಂಥದ್ದು ಸ್ಪಷ್ಟವಾಗಿಲ್ಲ. ನಾಲ್ಕನೇ ಅಂಶ, ವೈಜ್ಞಾನಿಕ ಸತ್ಯಕ್ಕೆ ವಿರುದ್ಧವಾಗಿರುವಂಥದ್ದು. ಕೆಲ ಜಾಹೀರಾತುಗಳು ಡಾಕ್ಟರ್ ಶಿಫಾರಸು ಮಾಡಿದ, ವೈಜ್ಞಾನಿಕವಾಗಿ ಪರೀಕ್ಷಿತ ಎಂಬ ಪದಗಳನ್ನು ಬಳಸ್ತವೆ. ಆದರೆ ಸಾಕಷ್ಟು ವೈಜ್ಞಾನಿಕ ಆಧಾರವಿಲ್ಲದ ವಾಗ್ದಾನಗಳು ಇವುಗಳಲ್ಲಿ ಇರ್ತವೆ. ಐದನೇ ಅಂಶವನ್ನು ಗಮನಿಸಬೇಕು, ನಿರ್ಬಂಧಗಳ ಕೊರತೆ. ಕೆಲವೊಮ್ಮೆ ಮಾಧ್ಯಮ ನಿಯಂತ್ರಣ ಅಥವಾ ಜಾಹೀರಾತು ನಿಯಮಗಳು ಸರಿಯಾಗಿ ಜಾರಿಗೆ ಬರದೇ ಇರೋದ ಕಾರಣ ತಪ್ಪು ಮಾಹಿತಿಯ ಜಾಹೀರಾತುಗಳು ನೇರವಾಗಿ ಪ್ರಸಾರ ಆಗ್ತವೆ. ಉದಾಹರಣೆಗಳು, ಈ ಪೌಡರ್ನಿಂದ ಏಳು ದಿನಗಳಲ್ಲಿ ಸೌಂದರ್ಯ ಹೆಚ್ಚುತ್ತದೆ, ಈ ಮಾತ್ರೆ ತಿಂದರೆ ಹತ್ತು ಕಿಲೋ ತೂಕ ಕಡಿಮೆಯಾಗುತ್ತೆ, ಈ ಶ್ಯಾಂಪು ಬಳಸಿ ಒಂದು ವಾರದಲ್ಲಿ ಕೂದಲು ಗಟ್ಟಿಯಾಗುತ್ತದೆ.
ಈ ಕ್ರೀಮ್ ಬಳಸಿ ನೀವು ಏಳು ದಿನಗಳಲ್ಲಿ ಬಿಳಿಯಾಗುತ್ತೀರಿ. ತ್ವಚೆಯ ಬಣ್ಣ ಬದಲಾಯಿಸೋದಕ್ಕೆ ಕ್ರೀಮಿಂದ ಸಾಧ್ಯ ಇಲ್ಲ. ಇವು ಭ್ರಾಂತಿಗೆ ಕಾರಣ. ಈ ಫೇಸ್ ವಾಶ್ ಮುಖದ ಎಲ್ಲ ಕಲೆ ಮೊಡವೆ ಒಂದು ದಿನದಲ್ಲಿ ಹೋಗಿಸುತ್ತದೆ. ತ್ವಚಾ ಸಮಸ್ಯೆಗಳಿಗೆ ನಿಜವಾದ ಪರಿಹಾರಕ್ಕೆ ಸಮಯ ಮತ್ತು ಚಿಕಿತ್ಸೆ ಬೇಕು. ಆರನೇ ವಿಚಾರ, ಆಹಾರ ಮತ್ತು ಪಾನೀಯ ಜಾಹೀರಾತುಗಳು. ಈ ಬಿಸ್ಕತ್ ಮಕ್ಕಳಿಗೆ ಪ್ರೋಟೀನ್, I Q, ಶಕ್ತಿ ಎಲ್ಲವನ್ನೂ ನೀಡುತ್ತದೆ. ಆದರೆ ಬಿಸ್ಕತ್ನಲ್ಲಿ ಸಕ್ಕರೆ ಹಾಗೂ ಪ್ರಿಸರ್ವೇಟಿವ್ ಹೆಚ್ಚಿರುತ್ತೆ. ಇದು ಆರೋಗ್ಯಕರ ಅಲ್ಲ. ಏಳನೇ ಅಂಶ, ಆರೋಗ್ಯ ಅಥವಾ ಔಷಧ ಜಾಹೀರಾತುಗಳು. ಈ ಪೌಡರ್ ಸೇವಿಸಿದರೆ ನಿಮಗೆ ಡಯಾಬಿಟಿಸ್ ಪೂರ್ತಿಯಾಗಿ ವಾಸಿಯಾಗುತ್ತದೆ. ಡಯಾಬಿಟಿಸ್ ಒಂದು ಜೀವನ ಪೂರ್ತಿ ನಿಯಂತ್ರಿಸುವಂತಹ ಒಂದು ಕಾಯಿಲೆ, ವಾಸಿಯಾಗಲು ಜಾಡೆ ಇಲ್ಲ. ಈ ಎಣ್ಣೆ ಹಚ್ಚಿದರೆ ಕೂದಲು ಹದಿನೈದು ದಿನದಲ್ಲಿ ಬೆಳೆದು ಬರುತ್ತದೆ. ಕೂದಲು ಬೆಳವಣಿಗೆಗೆ ಸಮಯ ಬೇಕು. ಯಾವ ಎಣ್ಣೆ ಕೂಡ ತಕ್ಷಣ ಬದಲಾವಣೆ ತರಲ್ಲ. ಈ ಟ್ಯಾಬ್ಲೆಟ್ ಸೇವಿಸಿ ತಕ್ಷಣ ಐದು ಕಿಲೋ ತೂಕ ಕಡಿಮೆ ಮಾಡಿ. ಆರೋಗ್ಯಕರ ತೂಕ ಇಳಿಕೆ ನಿಧಾನವಾಗಿ ಆಗಬೇಕು. ಈ ವಿಚಾರಗಳನ್ನು ನೋಡಿದಾಗ ಗೊತ್ತಾಗುತ್ತೆ, ಮಾಧ್ಯಮದಲ್ಲಿ ನಾವು ನೋಡುವಂತಹ ಅಥವಾ ಓದುವ ಎಲ್ಲ ಜಾಹೀರಾತುಗಳು ನಿಜ ಅಲ್ಲ. ಇಲ್ಲೊಂದು ಪ್ರಶ್ನೆ ಇದೆ, ನೀವು ಮೊಬೈಲನ್ನು ಸಮರ್ಪಕವಾಗಿ ಬಳಸಿಕೊಂಡ ನಿದರ್ಶನಗಳನ್ನು ಹೇಳಿ. ಕೆಲವು ಮಕ್ಕಳು ಬಳಸ್ಬೋದು, ಕೆಲವರು ಬಳಸದೇ ಇರ್ಬೋದು. ಆದರೆ ಇದು ಮಾದರಿಗೆ ಹಾಕಿದ್ದೀನಿ, ನೀವು ಕೂಡ ಹೀಗೆ ಅದನ್ನು ಮಾಡಿ. ಬೆಳಗ್ಗೆ ಉಪಹಾರವಾದ ನಂತರ ಹದಿನೈದು ನಿಮಿಷ ಆನ್ಲೈನ್ ಸುದ್ದಿ ಓದಲು ಮೊಬೈಲ್ ಬಳಕೆ ಮಾಡ್ತೀನಿ. ಸಂಜೆ ಮೂವತ್ತು ನಿಮಿಷ ಮಾತ್ರ ಸಾಮಾಜಿಕ ಜಾಲತಾಣ ನೋಡ್ತೀನಿ. ಶಾಲೆಯಿಂದ ಏನಾದರೂ ಮಾಹಿತಿ ಕಳಿಸಿದರೆ ಅದನ್ನು ಗಮನಿಸ್ತೀನಿ. ಇಲ್ಲಿರುವಂತಹ ಪ್ರಶ್ನೆಯನ್ನು ಗಮನಿಸಿ. ಜಾಹೀರಾತಿನ ಬಗ್ಗೆ ಯಾವ ರೀತಿಯ ಎಚ್ಚರಿಕೆ ವಹಿಸಬೇಕು? ಒಂದನೇ ಅಂಶ, ಯುಕ್ತ ಚಿಂತನೆಯನ್ನು ಬಳಸಬೇಕು. ಜಾಹೀರಾತಿನಲ್ಲಿ ಹೇಳಲಾಗುವ ಎಲ್ಲವನ್ನ ನಂಬಾರ್ದು. ಅದೇನು ಮಂತ್ರ ಅಂತ ತೋರಿಸುತ್ತಾರೆ, ಆದರೆ ಆ ಉತ್ಪನ್ನ ಆದಷ್ಟು ಪರಿಣಾಮಕಾರಿ ಆಗಿರಲೇಬೇಕೆಂದೇನಿಲ್ಲ. ಎರಡನೇ ಅಂಶ, ಉತ್ಪನ್ನದ ಮಾಹಿತಿ ಚೆನ್ನಾಗಿ ಓದಿ ಅರ್ಥೈಸ್ಕೊಳ್ಬೇಕು. ಜಾಹೀರಾತು ನೋಡಿದ ಕೂಡಲೇ ಉತ್ಪನ್ನವನ್ನು ಖರೀದಿ ಮಾಡಬಾರ್ದು. ಅದಕ್ಕೆ ಸಂಬಂಧಿಸಿದಂತೆ ಸಮಗ್ರ ಮಾಹಿತಿ, ಕಂಪನಿಯ ಪ್ರಾಮಾಣಿಕತೆ, ಬಳಕೆದಾರರ ವಿಮರ್ಶೆಗಳನ್ನು ಪರಿಶೀಲಿಸಬೇಕು. ಮೂರನೇ ಅಂಶ, ಮಿತಿಮೀರಿ ಖರೀದಿಸಬಾರದು. ಅಗತ್ಯವಿಲ್ಲದ ವಸ್ತುಗಳನ್ನು ಕೇವಲ ಆಕರ್ಷಕ ಜಾಹೀರಾತಿಗೆ ಮನಸೋತು ಖರೀದಿ ಮಾಡಬಾರ್ದು. ಅದು ಹಣದ ನಷ್ಟಕ್ಕೂ ಕೂಡ ಕಾರಣ ಆಗುತ್ತೆ.
ನಾಲ್ಕನೇ ಅಂಶ, ನಿಜವಾದ ಪ್ರಯೋಜನವಿದೆಯೇ ಎಂದು ಪರಿಶೀಲನೆ ಮಾಡಬೇಕು. ಚರ್ಮ ಮಿಂಚುತ್ತದೆ, ತೂಕ ಕಡಿಮೆಯಾಗುತ್ತದೆ ಎಂಬಂತೆ ಅತಿರೇಕದ ಆಶಯ ನೀಡುವ ಜಾಹೀರಾತುಗಳ ಬಗ್ಗೆ ಶಂಕೆ ಉಂಟು ಮಾಡಬೇಕು. ಐದನೇದು, ಮಕ್ಕಳಿಗೆ ಶುದ್ಧ ವಿಚಾರ ಬೆಳೆಸಬೇಕು. ಮಕ್ಕಳು ಜಾಹೀರಾತುಗಳನ್ನು ನೋಡಿ ಬೇಡದ ವಸ್ತುಗಳನ್ನು ಕೋರಬಹುದು, ಬೇಡಿಕೆ ಇಡಬಹುದು. ಅವರಿಗೆ ಸರಿ ತಪ್ಪು ಗುರುತಿಸುವಂತಹ ಒಂದು ಜ್ಞಾನವನ್ನು ನೀಡಬೇಕು. ಆರನೇ ಅಂಶ, ಜಾಹೀರಾತುಗಳಲ್ಲಿ ಎಡವಟ್ಟಾದ ಮಾಹಿತಿಗಳ ವಿರುದ್ಧ ಕ್ರಮ. ನಿಜವಲ್ಲದ ಅಥವಾ ತಪ್ಪು ಮಾರ್ಗದರ್ಶನ ನೀಡುವಂತಹ ಜಾಹೀರಾತುಗಳು ಕಂಡುಬಂದರೆ ಗ್ರಾಹಕರ ವೇದಿಕೆಗೆ ದೂರನ್ನು ಸಲ್ಲಿಸಬೇಕು. ಒಟ್ಟಿನಲ್ಲಿ ಜಾಹೀರಾತುಗಳನ್ನು ದೃಷ್ಟಿಯಿಂದ ನೋಡೋದು ಅಗತ್ಯ. ಆ ಆಕರ್ಷಣೆಯ ಹಿಂದಿರುವಂತಹ ನಿಜವನ್ನು ಅರಿತು ವಿವೇಕಪೂರ್ಣವಾಗಿ ನಾವು ಕ್ರಮವನ್ನು ವಹಿಸಬೇಕು. ಅಂತರ್ಜಾಲ ದುರ್ಬಳಕೆಯಿಂದ ಆಗುವ ಪರಿಣಾಮಗಳೇನು? ಅಂತರ್ಜಾಲ ಅಂದರೆ ಇಂಟರ್ನೆಟ್ ದುರ್ಬಳಕೆಯಿಂದ ಆಗುವಂತಹ ಪರಿಣಾಮಗಳು ಹಲವು ರೀತಿಯಾಗಿ ವ್ಯಕ್ತವಾಗುತ್ತೆ. ಶಾರೀರಿಕವಾಗಿ, ಮಾನಸಿಕವಾಗಿ, ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಕೆಲವು ಮುಖ್ಯ ಪರಿಣಾಮಗಳನ್ನು ಇಲ್ಲಿ ಕೊಟ್ಟಿದೆ. ಒಂದನೇದು, ಮಾನಸಿಕ ಆರೋಗ್ಯದ ಮೇಲೆ ಪರಿಣಾಮ. ಅತಿಯಾಗಿ ಇಂಟರ್ನೆಟ್ ಬಳಸೋದ್ರಿಂದ ಮನೋವೈಕಲ್ಯ, ಉದಾಸೀನತೆ, ತೊಂದರೆಗಳು ಮತ್ತು ದ್ವಂದ್ವ ಭಾವನೆಗಳು ಉಂಟಾಗಬಹುದು. ಡಿಜಿಟಲ್ ಅಸಹಿಷ್ಣುತೆ ಹಾಗೂ ಆನ್ಲೈನ್ ಗೇಮಿಂಗ್ ಅತಿಯಾಗಿ ಆಟ ಆಡೋದು ಮಾನಸಿಕ ಶಕ್ತಿಯನ್ನು ಹಿನ್ನಡೆಗೊಳಿಸುತ್ತೆ. ಎರಡನೇ ಅಂಶ, ಶಾರೀರಿಕ ಆರೋಗ್ಯದ ಹಾನಿ. ಇಂಟರ್ನೆಟ್ ಮುಂದೆ ಹೆಚ್ಚು ಸಮಯ ಕಳೆದರೆ ಕಣ್ಣಿನ ಒತ್ತಡ, ನಿದ್ರಾಹೀನತೆ, ಕತ್ತು ಹಾಗೂ ಬೆನ್ನೋವು ಉಂಟಾಗಬಹುದು. ಹೊರಾಂಗಣ ಚಟುವಟಿಕೆಗಳು ಕಡಿಮೆಯಾಗೋದ್ರಿಂದ ದೈಹಿಕ ಶಕ್ತಿಗೆ ಹಿನ್ನಡೆ ಆಗುತ್ತೆ. ಮೂರನೇ ಅಂಶ, ಸಾಮಾಜಿಕ ಸಂಬಂಧಗಳ ಮೇಲೆ ದುಷ್ಪರಿಣಾಮ. ಕುಟುಂಬದೊಂದಿಗೆ ಹಾಗೂ ಸ್ನೇಹಿತರೊಂದಿಗೆ ಸಮಯ ಕಳೆಯದೆ ಒಂಟಿತನವನ್ನು ಅನುಭವಿಸುವಂತಹ ಒಂದು ಪರಿಸ್ಥಿತಿ. ಆನ್ಲೈನ್ ವ್ಯಸನ ಸಂಬಂಧಗಳನ್ನು ದುರ್ಬಲಗೊಳಿಸ್ತವೆ. ನಾಲ್ಕನೇ ಅಂಶ, ಶಿಕ್ಷಣದ ಮೇಲೆ ಪರಿಣಾಮ. ವಿದ್ಯಾರ್ಥಿಗಳು ಅಧ್ಯಯನದ ಬದಲು ಮಾಹಿತಿ ಎಂದು ಸ್ಮಾರ್ಟ್ಫೋನ್ ಅಥವಾ ಇಂಟರ್ನೆಟ್ ಕಡೆ ಹೆಚ್ಚು ಮನಸ್ಸನ್ನು ಹರಿಸ್ತಾರೆ. ಇದರಿಂದ ಕಲಿಕೆಯ ಮಟ್ಟ ಕಡಿಮೆ ಆಗುತ್ತೆ. ಐದನೇ ಅಂಶ, ಆರ್ಥಿಕ ನಷ್ಟ. ಆನ್ಲೈನ್ ಜಾಲತಾಣಗಳಲ್ಲಿ ಹಣ ಖರ್ಚು ಮಾಡುವಂತಹ ಅಲ್ಪ ಬುದ್ಧಿಮತ್ತೆ, ಸೈಬರ್ ಮೋಸ, ಹ್ಯಾಕಿಂಗ್ ಮುಂತಾದ ಅಪಾಯಗಳಿವೆ.
ಆರನೇ ಅಂಶ, ಅನಾಚಾರದ ಒಳಹರಿವು. ಅಕ್ರಮ ಅಥವಾ ಅಸಭ್ಯ ವಿಷಯಗಳ ವೀಕ್ಷಣೆ ಮಕ್ಕಳ ಮೇಲೆ ಕೆಟ್ಟ ಪರಿಣಾಮವನ್ನು ಬೀರುತ್ತೆ. ನಕಲಿ ಸುದ್ದಿ, ದ್ವೇಷ ಭಾವನೆಯನ್ನು ಹಂಚ್ಕೊಳ್ಳೋದು ಸಮಾಜದಲ್ಲಿ ವಿಭಜನೆಯನ್ನು ಉಂಟು ಮಾಡುತ್ತೆ. ಏಳನೇ ಅಂಶ, ಗೌಪ್ಯತೆಯ ನಷ್ಟ. ವೈಯಕ್ತಿಕ ಮಾಹಿತಿ ಆನ್ಲೈನಲ್ಲಿ ಹಂಚ್ಕೊಳ್ಳೋದ್ರಿಂದ ಗೌಪ್ಯತೆ ನಷ್ಟವಾಗುವಂತಹ ಒಂದು ಸಾಧ್ಯತೆ ಇದೆ. ಇಲ್ಲಿರುವಂತಹ ಪ್ರಶ್ನೆಯನ್ನು ಗಮನಿಸ್ಕೊಳ್ಳಿ. ಯಾವ ಯಾವ ಸಂದರ್ಭಗಳಲ್ಲಿ ಟಿ ವಿ ನೋಡುವುದು ಸೂಕ್ತವಲ್ಲ? ಒಂದನೇ ಅಂಶ, ಓದು ಅಥವಾ ಪಾಠದ ಸಮಯದಲ್ಲಿ. ವಿದ್ಯಾರ್ಥಿಗಳು ಪಾಠ ಮಾಡ್ತಿರ್ಬೇಕಾದ್ರೆ ಅಥವಾ ಓದ್ತಿರ್ಬೇಕಾದ್ರೆ ಟಿ ವಿ ನೋಡಿದ್ರೆ ಏಕಾಗ್ರತೆ ಕುಂದುಂಟಾಗತ್ತೆ. ಎರಡನೇ ಅಂಶ, ಊಟ ಮಾಡುವ ಸಮಯದಲ್ಲಿ. ಟಿ ವಿ ನೋಡ್ತಾ ಊಟ ಮಾಡಿದ್ರೆ ಆಹಾರ ಸರಿಯಾಗಿ ಜೀರ್ಣ ಆಗೋದಿಲ್ಲ ಮತ್ತು ಅತಿಯಾದ ಆಹಾರ ಸೇವನೆಯ ಸಾಧ್ಯತೆ ಕೂಡ ಇರುತ್ತೆ. ಮೂರನೇ ಅಂಶ, ಬೆಳಗ್ಗೆ ಎದ್ದ ಕೂಡಲೇ ದಿನವನ್ನು ಶಕ್ತಿಯಿಂದ ಪ್ರಾರಂಭಿಸಬೇಕಾಗುತ್ತೆ. ಆ ಸಮಯದಲ್ಲಿ ಟಿ ವಿ ನೋಡೋದು ಸಮಯ ವ್ಯರ್ಥ ಮಾಡಿದ ಹಾಗೆ ಆಗುತ್ತೆ. ನಾಲ್ಕನೇ ಅಂಶ, ಮಲಗುವ ಸಮಯದ ಮುನ್ನ ಅಥವಾ ಮಲಗುವ ವೇಳೆ. ರಾತ್ರಿಯಲ್ಲಿ ಹೆಚ್ಚು ಟಿ ವಿ ನೋಡಿದ್ರೆ ನಿದ್ರೆ ಬಾಧೆಗೊಳ್ಳಬಹುದು ಅಥವಾ ದೀರ್ಘಕಾಲದ ನಿದ್ರಾಹೀನತೆಗೆ ಕಾರಣ ಆಗಬಹುದು. ಐದನೇ ಅಂಶ, ಆತಂಕ ಅಥವಾ ಬೇಜಾರಿನ ಸಂದರ್ಭದಲ್ಲಿ. ಕೆಲವೊಮ್ಮೆ ದುಃಖ ಅಥವಾ ಬೇಸರದಿಂದ ದೂರ ಇರಲಿಕ್ಕೆ ಟಿ ವಿ ನೋಡಬಹುದು. ಆದರೆ ಹದ ಮೀರಿದರೆ ಇದು ಅತಿಯಾದ ಆಶ್ರಯವಾಗಬಹುದು. ಆರನೇ ಅಂಶ, ಅತಿಯಾದ ಸಮಯ ಟಿ ವಿ ಮುಂದೆ ಕಳೆಯುವಾಗ ಶಾರೀರಿಕ ಚಟುವಟಿಕೆ, ಕುಟುಂಬದ ಸಂಪರ್ಕ ಹಾಗೂ ವೈಯಕ್ತಿಕ ಬೆಳವಣಿಗೆಗೆ ಸಮಯ ಸಿಗದೆ ಹೋಗ್ಬೋದು. ಏಳನೇ ಅಂಶ, ಮೂಢನಂಬಿಕೆ ಅಥವಾ ತಪ್ಪು ಮಾಹಿತಿಯ ಕಾರ್ಯಕ್ರಮಗಳನ್ನು ನೋಡ್ತಿರ್ಬೇಕಾದ್ರೆ ಸಮಾಜದಲ್ಲಿ ತಪ್ಪು ಅರ್ಥಗಳಿಂದ ಗೊಂದಲ ಉಂಟಾಗಬಹುದು. ಒಟ್ಟಿನಲ್ಲಿ ಟಿ ವಿಯನ್ನು ಕಲೀಲಿಕ್ಕೆ, ಸ್ವಲ್ಪ ಮನರಂಜನೆಯನ್ನು ಪಡೀಲಿಕ್ಕೆ ನಿರ್ದಿಷ್ಟವಾದಂತಹ ಸಮಯದಲ್ಲಿ ನೋಡಬೇಕು. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.